ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾ ಅಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಾ ಅನ್ಕೋತೀನಿ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಟೈಮ್ ಬಂದು ಈಗ 10:26 ಆಗೈತ್ರಿ. ಎಲ್ಲಿದ್ದೀನಿ ಅಂತ ಅನ್ಕೊಳಕತ್ತೀರಿ. ನಾ ಈಗ ಹೊಲ್ದಾಗಿದ್ದೀನಿ ರೀ. ಯಾಕಂದ್ರೆ ಮೊನ್ನೆ ಎಣ್ಣೆ ಹೊಡೆದಿದ್ದೇವಲ್ಲ ರೀ, ಒಂದು ಸ್ವಲ್ಪ ಮಿಸ್ಟೇಕ್ ಆಗಿ ಒಂದು ಸ್ವಲ್ಪ ಉಳ್ದದ್ರಿ. ಹಾಗಾಗಿ ಅದನ್ನು ಎಣ್ಣೆ ಹೊಡ್ಲಿಕ್ಕೆ ಬಂದಿದ್ದೆ ರೀ. ಈಗ ಹೊಡ್ಲಿಕತ್ತಾರ ರೀ ನಮ್ಮ ಮನೆಯವರು. ನಾ ಇಲ್ಲಿ ಕೂತೀನಿ ನೋಡ್ರಿ ಗಿಡಕ್ಕೆ. ಜಲ್ದಿ ಆಗ್ತದೆ ರೀ, ಇನ್ನೊಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಎಣ್ಣೆ ಮುಗೀತದ್ರಿ, ಮತ್ತೆ ವಾಪಸ್ ಹೋಗ್ತೀವಿ ರೀ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೀವಿ ರೀ. ಮನ್ಯಾಗ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ರೀ, ಲೇಟ್ ಆಯ್ತು ಅಂತ ಹೇಳ್ಬಿಟ್ಟು ಬಂದೀವಿ ರೀ. ಜಲ್ದಿ ಮುಗಿಸ್ಕೊಂಡು ಹೋದೆವು ಅಂದ್ರೆ ನಡೀತದೆ ರೀ. ಮಳೆ ಯಾವಾಗ ಬರ್ತದೆ ಏನೋ ಅಂತ ಗೊತ್ತಾಗಂಗಿಲ್ಲ ರೀ. ಹಂಗಾಗಿ ಜಲ್ದಿ ಎಣ್ಣೆ ಹೊಡ್ಕೆ ಹೋಗ್ಬೇಕಂತೇಳಿ ಜಲ್ದಿ ಬಂದಿದ್ದೇವೆ ರೀ. ನಾ 11, 12 ಗಂಟೆ ಅಷ್ಟೊತ್ತಿಗೆ ವಾಪಸ್ ಹೋಗ್ತೀವಿ ರೀ. ಹೋಗ್ಬಿಟ್ಟು ಅಡ್ಗೆ ಮಾಡ್ಬೇಕ್ರಿ. ನಾ ಅಡ್ಗೆ ಏನು ಮಾಡಿಲ್ಲ ರೀ, ಬರೀ ನಾಷ್ಟ ಮಾಡಿಬಿಟ್ಟು ಬಂದಿದ್ದೇವೆ ರೀ. ಹೋಗಿ ಅಡ್ಗೆ ಮಾಡ್ಬೇಕು ರೀ. ನಾ ಏನು ಮಾಡಬೇಕು ನೋಡ್ಬೇಕು ರೀ ಮನೆಗೆ ಹೋದ್ಮ್ಯಾಗ. ಈಗ ಫಸ್ಟ್ ಎಣ್ಣೆ ಹೊಡೆದು ಮುಗಿಸ್ಕೊಂಡು ಹೋಗ್ತೀವಿ ರೀ. ಹೋದ್ಮ್ಯಾಗ ಏನಾರು ಒಂದು ಮಾಡ್ಬೇಕು ರೀ, ಮಾಡ್ತೀನಿ ರೀ. ನೋಡಿರಿ, ಈಗ ಎಣ್ಣೆ ಹೊಡೆದು ಅಲ್ಲಿ ಹೊಡ್ಲಿಕತ್ತಾರ ರೀ. ಎಣ್ಣೆ ಹೊಡೆದು ಮನೆಗೆ ಹೋಗಿ ಸಿಗ್ತೀನಿ ರೀ ನಿಮಗೆ. ಏನು ಮಾಡ್ತೀನಿ ಏನಿಲ್ಲ ಎಲ್ಲ ತಿಳಿಸ್ತೀನಿ ರೀ. ನೋಡಿರಿ, ನಾವು ಇವತ್ತು ಎಣ್ಣೆ ಹೊಡೆದಿವಲ್ಲ ರೀ, ಅದಕ್ಕಾಗಿ ಹುಲ್ಲೆಲ್ಲ ಸತ್ತದ ನೋಡಿರಿ. ಇದು ಇಷ್ಟೇ ಉಳ್ದದ್ರಿ. ಯಾಕೋ ಯಾವ ರೀತಿ ತಪ್ಪಿ ಉಳ್ದದ ಗೊತ್ತಾಗಿಲ್ಲ ರೀ ಅದು ನಮ್ಗೆ. ಅವ್ರು ಒಬ್ಬರೇ ಹೊಡೆದಾರ ರೀ ಫಸ್ಟಿಗೆ, ಅವಾಗ ತಪ್ಪ್ಯದ್ರಿ ಇದು. ಅದಕ್ಕೆ ಈಗ ಹೊಡಿತಿದ್ರು. ಒಂದು ನಾಲ್ಕು ಡಬ್ಬ ಐದು ಡಬ್ಬ ಆಗ್ಯದ ಅಷ್ಟೇ ರೀ. ಇಲ್ಲಿ ಹೊಡ್ಲಿಕತ್ತಾರ ನೋಡ್ರಿ ಈಗ ಅವರು. ಈಗ ಆಗ್ಯದ ರೀ, ಇನ್ನೊಂದು ಎರಡು ಡಬ್ಬ ಅದ ಅಷ್ಟೇ ರೀ. ಅವೆರಡು ಡಬ್ಬ ಹೊಡ್ಕೊಂಡು ಹೋಗ್ತೀವಿ ರೀ. ಹೊಡ್ಲಿಕತ್ತಾರ ರೀ. ಗಾಳಿನೂ ಭಾಳ ಅದ ರೀ. ಮಳೆ ಬಿಟ್ಟದ್ರಿ, ನಿನ್ನೆ ಮಳೆ ಬಂದಿಲ್ಲ, ಇವತ್ತು ಮಳೆ ಬಂದಿಲ್ಲ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ನೆಲ ಇದಾಗೈತಿ, ಕೆಸರು ಇಲ್ರಿ. ಹಾಗಾಗಿ ಇವತ್ತು ಹೊಡ್ಲಿಕತ್ತಿದ್ದಾರೆ ರೀ. ಇದಿಟ್ಟು ಹೊಡ್ಕೊಂಡು ಹೋಗ್ತೀವಿ ರೀ. ಮನೆಗೆ ಹೋಗಿ ಸಿಗ್ತೀನಿ ರೀ. ನೋಡ್ರಿ, ಈಗ ಹಳ್ಳಿ ಮನೆಗೆ ಹೊಂಟಿದ್ದೇವೆ ನೋಡ್ರಿ ನಾವು. ನಮ್ಮ ಊರಿನ ಬಸ್ ಹೋಯ್ತು ನೋಡ್ರಿ, 12 ಗಂಟೆ ಬಸ್ ಇರೋದು. ಸಾಕು. ನೋಡ್ರಿ ಫ್ರೆಂಡ್ಸ್, ಈಗ ಮನೆಗೆ ಬಂದೀವಿ ರೀ. 12 ಗಂಟೆ ಆಯ್ತು ರೀ ಮನೆಗೆ ಬರೋಷ್ಟೊತ್ತಿಗೆ. ಬಿಸಿಲೇ ಬಿದ್ದಿಲ್ಲ ರೀ. ಹಾಗೆ ಬರ್ತಾ ಹೂ ತೊಗೊಂಬಂದೆ ರೀ, ಗುಲಾಬಿ ಹೂ ರೀ. ಗಿಡನ ತೊಗೋಬೇಕಂತ ನೋಡಿದ್ರೆ ಆದ್ರೆ ಗಿಡ ದೊಕ್ಕು ದೊಡ್ಡ ಹೋಗಿದ್ರಿ, ತೊಗೊಳಪ್ಲೆ ಇದ್ದಿದ್ದಿಲ್ಲ ರೀ. ಹಾಗಾಗಿ ಬರೀ ಎರಡು ಗುಲಾಬಿ ಹೂವು ಕಿತ್ಕೊಂಬಂದೀನಿ ರೀ. ಒಂದು ನಮ್ಮ ಗಂಗಾ ಕೊಟ್ಟೀನಿ ರೀ, ಒಂದು ನಾ ತೊಗೊಂಡೀನಿ ರೀ. ಎಷ್ಟು ಚಂದ ಅದ ನೋಡ್ರಿ ಗುಲಾಬಿ, ಮಸ್ತ್ ಅವ ರೀ ಗುಲಾಬಿ ಹೂವು.
ಇನ್ನು ಅಡುಗೆ ಮಾಡ್ಬೇಕು ರೀ. ನೋಡ್ತೀನಿ ರೀ ನಾ ಏನು ಮಾಡ್ಬೇಕಂತೇಳಿ. ಏನು ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಅಡುಗೆ ಮಾಡಾಗ ಸಿಗ್ತೀನಿ ರೀ. ಫ್ರೆಂಡ್ಸ್, ಈಗ ಫ್ರೆಶ್ ಆಗೇನಿ ರೀ. ಫ್ರೆಶ್ ಆಗಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡತ್ತೇನೆ ರೀ. ಬಟ್ಟೆ ಒಗಿಬೇಕು ರೀ ಇನ್ನು. ಬಟ್ಟೆನ ಅಡುಗೆಗೆ ರೆಡಿ ಮಾಡೋವರೆಗೂ ನೆನಿಲಿ ಅಂತೇಳಿ ನೀರ್ಮ ಹಾಕಿಟ್ಟೇನಿ ರೀ ಬಟ್ಟೆಗೆ. ಅಡುಗೆಗೆ ರೆಡಿ ಮಾಡಿಕೊಂಡು ಇಲ್ಲಿ ಕುದಲಿಕ್ಕಿಟ್ಟು ಬಟ್ಟೆ ಒಗಿತೀನಿ ರೀ. ಅಡುಗೆ ಏನು ಮಾಡಲಿಯಪ್ಪ ಅಂತ ಯೋಚಿಸ್ತಿದ್ದೆ ರೀ. ಬೆಳಗ್ಗೆ ನಾಷ್ಟ ಮಾಡೀನಿ ರೀ. ನಾಷ್ಟ ಜೋಡಿ ಹಾಗೆ ಅನ್ನ ಸಾಂಬಾರನ್ನು ರೆಡಿ ಮಾಡಿ ಇಟ್ಟೀನಿ ರೀ. ಅದಕ್ಕೆ ಈಗ ಏನು ಮಾಡ್ಬೇಕಂದ್ರೆ ಟೆಂಗ್ ಅದ ರೀ, ಅಮಾಸಿ ಹೊಡೆದು ಟೆಂಗ್ ಅದ ರೀ. ಅದಕ್ಕಾಗಿ ಈ ಟೆಂಗನ್ನ ಉಪಯೋಗಿಸ್ಕೊಂಡು ಕೊಬ್ಬರಿ ಹಿಟ್ಟು ಕಡುಬು ಮಾಡ್ಬೇಕಲ್ಲತ್ತೇನೆ ರೀ. ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆ ರೀ. ಇದು ಸ್ಪೆಷಲಾಗಿ ಬಾಣಂತಿರಿಗೆ ಮಕ್ಕಳಿಗೆ ತಿನ್ನಿಸ್ತಾರೆ ಈ ಅಡುಗೆನ. ಕೊಬ್ಬರಿ ಹಿಟ್ಟು ಕಡುಬು ಮಾಡ್ಬೇಕಲ್ಲತ್ತೀನಿ ರೀ. ಭಾಳ ದಿವಸ ಐತ್ರಿ ಮಾಡಿಲ್ಲ, ಅದಕ್ಕಾಗಿ ಮಾಡ್ಬೇಕು ಅನ್ಕೊಂಡೀನಿ ರೀ. ಈಗ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತೀನಿ ರೀ. ಫಸ್ಟ್ ಆ ಗೋಧಿ ಹಿಟ್ಟು ನಾದಿಡ್ತೀನಿ ರೀ. ಅದಕ್ಕೆ ಗೋಧಿ ಹಿಟ್ಟನ್ನು ನೆನಿಬೇಕಲ್ರಿ. ಗೋಧಿ ಹಿಟ್ಟು ನಾದಿಟ್ಟು ಕೊಬ್ಬರಿಗೆ ಅಂದ್ರೆ ಅದ್ರದ್ದು ಏನು ಹೂರಣ ರೆಡಿ ಮಾಡ್ಕೋಬೇಕಲ್ರಿ, ಅದನ್ನು ಯಾವ ರೀತಿ ಮಾಡ್ಕೋತೀನಿ ಅಂತ ಶೇರ್ ಮಾಡ್ತೇನೆ ರೀ ನಿಮ್ಮ ಜೋಡಿ. ನೋಡಿರಿ ಫ್ರೆಂಡ್ಸ್, ಈಗ ಹಿಟ್ಟು ನಾದಿಟ್ಟಿನಿ ನೋಡ್ರಿ ಇಲ್ಲಿ. ಈಗ ನಾವು ಚಪಾತಿಗೆ ಏನು ಹಿಟ್ಟು ನಾದ್ತೀವಲ್ರಿ, ಅದಕ್ಕಿಂತ ಗಟ್ಟಿ ನಾದ್ಬೇಕು ರೀ ಇದನ್ನು. ಹಾಗೆ ಇಲ್ಲಿ ಕೊಬ್ಬರಿ ಹೆರ್ಚ್ಕೋತೀನಿ ರೀ. ಈಗ ಕೊಬ್ಬರಿ ಹೆರ್ಚಕ್ಕೆ ರೆಡಿ ಮಾಡೀನಿ ರೀ. ಕೊಬ್ಬರಿ ಹೆರ್ಚ್ಬಿಟ್ಟು ಅದನ್ನು ಮಿಕ್ಸ್ ಮಾಡೋದನ್ನು ತೋರಿಸ್ತೀನಿ ರೀ. ಕೊಬ್ಬರಿ ಜೋಡಿ ಹಾಗೆ ಬೆಲ್ಲನೂ ಹೆರ್ಚ್ಕೋತೀನಿ ರೀ. ನೋಡಿರಿ, ಈಗ ಇಲ್ಲಿ ಬೆಲ್ಲನೂ ಹೆರ್ಚ್ಕೊಂಡೀನಿ ರೀ, ಕೊಬ್ಬರಿನೂ ಹೆರ್ಚ್ಕೊಂಡೀನಿ ರೀ. ಈಗ ಇದಕ್ಕೆ ಒಂದೆರಡು ಇಲೈಚಿ ಹಾಕ್ತೀನಿ ರೀ, ಏಲಕ್ಕಾಯಿ ಹಾಕ್ತೀನಿ ರೀ. ಕುಟ್ಟಿಟ್ಕೊಂಡೀನಿ ರೀ. ಫ್ಲೇವರ್ ಚಂದ ಬರ್ತದೆ ರೀ ಇಲೈಚಿ ಹಾಕಿದ್ವಿ ಅಂದ್ರೆ. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಬೇಕು ರೀ. ಬೆಲ್ಲ ಮತ್ತು ಕೊಬ್ಬರಿ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಈಗ ಆ ರೀತಿ ಮಿಕ್ಸ್ ಮಾಡ್ಬೇಕ್ರಿ. ಬೆಲ್ಲ ಮೆತ್ತಗದ ರೀ, ಬೆಲ್ಲ ಹೆರ್ಚಿನಲ್ರಿ, ತೀರಾ ಮೆತ್ತಗದ ರೀ. ಕೊಬ್ಬರಿ ಮಿಕ್ಸಿಗೆ ಹಾಕಿದ್ರೆ ಇನ್ನೂ ಬೆಸ್ಟ್ ಆಗ್ತದೆ ರೀ. ಆದರೆ ಹಸಿ ಕೊಬ್ಬರಿ ಹಾಕ್ಲಿಕ್ಕೆ ಆಗಲ್ಲ ರೀ. ಒಣ ಕೊಬ್ಬರಿ ಹಾಕ್ತೀವಲ್ಲ ರೀ, ಅದನ್ನು ಮಿಕ್ಸಿಗೆ ಹಾಕಿ ಮಾಡ್ಬೋದು ರೀ. ಸೂಪರ್ ಆಗ್ತದ್ರಿ ಅದು. ಹಸಿ ಕೊಬ್ಬರಿ ಅಂದ್ರೆ ಹಾಲು ಬಿಡ್ತದೆ ರೀ, ಒಣ ಕೊಬ್ಬರಿ ಎಣ್ಣೆ ಬಿಡ್ತದೆ ರೀ, ಅದು ಪೌಡ್ರ್ ಆಗ್ತದೆ ರೀ. ಇದು ಪೌಡ್ರ್ ಆಗಂಗಿಲ್ಲ ರೀ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಡಮ್ರಿ. ನೋಡ್ರಿ, ಇದು ನೀಟಾಗಿ ಮಿಕ್ಸ್ ಆಗೈತೆ ನೋಡ್ರಿ. ಈಗ ನೋಡ್ರಿ ಎಷ್ಟು ಚಂದ ಕಾಣತ್ತದ್ರಿ. ಉಂಡೆ ಕಟ್ರೆ ಉಂಡೆ ಆತವ ನೋಡ್ರಿ. ಈಗ ಇದು ರೆಡಿ ಆಗೈತ್ರಿ. ಇದನ್ನು ಒಂದು ಸೈಡಿಗೆ ಎತ್ತಿಡಮ್ರಿ. ಈಗ ನೋಡ್ರಿ ಹಿಟ್ಟನ್ನು ನೆಂದದ್ರಿ. ಈಗ ಕಡುಬು ಮಾಡಮ್ರಿ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟನ್ನು ತೊಗೊಂಡು ಒಂದು ಮೂರ್ನಾಲ್ಕು ಗಾಲಿ ಮಾಡಿ ಇಟ್ಕೋತೀನಿ ರೀ. ಇಷ್ಟಿಷ್ಟು ಗಾಲಿ ಮಾಡಿ ಇಟ್ಕೋತೀನಿ ರೀ.
ಸ್ವಲ್ಪ ಮಾಡ್ತೀನಿ ರೀ, ಇಬ್ಬರೇ ಇದ್ದಾವಲ್ರಿ, ಹಾಗಾಗಿ ಸ್ವಲ್ಪ ಮಾಡ್ತೀನಿ ರೀ. ಈಗ ಒಂದು ಗಾಲಿ ತಗೊಂಡು ಇದನ್ನು ಚೆಂದಾಗಿ ಈ ರೀತಿ ಹದ ಮಾಡ್ಕೊಳಮ್ರಿ. ಇದು ಗ್ಯಾಸ್ ಕಟ್ಟಿ ಮ್ಯಾಗೆ ಮಾಡ್ಕೊತೀನಿ ರೀ. ನೋಡಿರಿ, ಇದನ್ನು ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ತೀಡ್ಕೊಳಮ್ರಿ. ಈಗ ಈ ರೀತಿ ತೀಡೋದ್ರಿ ಇದನ್ನು. ನೋಡಿರಿ, ಈ ರೀತಿ ಮಾಡ್ಕೊಳ್ಳೋದ್ರಿ. ಈಗ ಇದಕ್ಕೆ ಏನು ಒಬ್ಬಿ ಮಾಡಿ ಇಟ್ಕೊಂಡಿವಲ್ರಿ, ಇದನ್ನು ಹಾಕೊಳಮ್ರಿ. ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡೋದ್ರಿ. ಇದನ್ನು ಪ್ರೆಸ್ ಮಾಡ್ಬೇಕ್ರಿ. ಈ ರೀತಿ ಪ್ರೆಸ್ ಮಾಡ್ಕೋಬೇಕ್ರಿ. ಅಂದ್ರೆ ದಂಡಿ ಓಪನ್ ಆಗಂಗಿಲ್ಲ ರೀ. ನೋಡಿರಿ, ಈ ರೀತಿ ಪ್ರೆಸ್ ಮಾಡೋದ್ರಿ. ಈಗ ಇದನ್ನು ಮುರುಗಿ ತಿರುವಮ್ರಿ. ನೋಡಿರಿ, ನಮ್ಮ ಕಡುಬು ರೆಡಿ ಐತ್ರಿ. ನೋಡಿರಿ, ಎಷ್ಟು ಮಸ್ತ್ ಕಾಣಕತ್ತದ್ರಿ ಕಡುಬು. ಸೂಪರ್ ಆಗೈತೆ ನೋಡ್ರಿ ಕಡುಬು ಮಾತ್ರ. ಎಷ್ಟು ನೀಟಾಗಿ ಬಂದದ ನೋಡ್ರಿ, ಮಸ್ತ್ ಮಸ್ತ್ ರೆಡಿ ಆಗೈತ್ರಿ. ಈಗ ಇದನ್ನು ಸೈಡಿಗೆ ಇಟ್ಕೋತೀನಿ ರೀ. ಈಗ ಅದೇ ಥರ ಮತ್ತೊಂದು ಕಡುಬು ಮಾಡ್ಕೋತೀನಿ ರೀ. ಮಕ್ಳಿಗಂತೂ ಭಾಳ ಇಷ್ಟಪಟ್ಟು ತಿಂತಾರೆ ಇದನ್ನು. ನಮ್ಮ ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ತುಪ್ಪ ಹಾಕೊಂಡು ತಿನ್ಬೇಕ್ರಿ, ಇದು ಭಾರಿ ಆಗ್ತದೆ ರೀ. ಬಿಸಿ ಬಿಸಿ ಕಡುಬಿಗೆ ತುಪ್ಪ ಹಾಕಿಬಿಟ್ಟು ತಿಂತಾಯಿದ್ರೆ ಭಾರಿ ಮಸ್ತ್ ಆಗ್ತದೆ ರೀ. ಈಗ ಇದಕ್ಕೆ ಮತ್ತೆ ಒಬ್ಬಿ ಹಾಕೊಳಮ್ರಿ. ಜಾಸ್ತಿ ಏನು ಬ್ಯಾಡ್ರಿ, ರುಚಿ ಇರ್ತದಲ್ರಿ, ಸ್ವಲ್ಪ ಹಾಕಿದ್ರೆ ಸಾಕ್ರಿ. ಈಗ ಇದನ್ನು ಮತ್ತೆ ಅದೇ ರೀತಿ ಫೋಲ್ಡ್ ಮಾಡ್ಕೊಳಮ್ರಿ. ಪ್ರೆಸ್ ಮಾಡೋದ್ರಿ ಈಗ. ಈಗ ನೋಡ್ರಿ, ಮತ್ತೆ ಮುರುಗಿ ತಿರುತ್ತೇನೆ ರೀ. ಯಾರಿಗೆಲ್ಲ ಮುರುಗಿ ತಿರುಗ್ಲಿಕ್ಕೆ ಬರಲ್ಲಲ್ರಿ, ಈ ವಿಡಿಯೋ ನೋಡಿ ಕಲ್ಕೋಬೋದ್ರಿ. ಅದನ್ನು ಸರಳ ಅದ ರೀ, ಬೆಕ್ಕದಂಗೆ ಸರಳ ರೀತಿಲಿ ಕಲಿತೀರಿ ನೀವು. ಈ ಹಿಟ್ಟು ಎಕ್ಸ್ಟ್ರಾ ಏನಾದರೂ ಅನಿಸಿದ್ರೆ ಈ ರೀತಿ ತಗೊಂಬಿಡಮ್ರಿ. ತಕ್ಕೊಂಡು ಇದನ್ನು ಈ ರೀತಿ ಪ್ರೆಸ್ ಮಾಡಿಬಿಡೋದ್ರಿ. ನೋಡಿರಿ, ನೋಡಿರಿ ಎಷ್ಟು ಮಸ್ತ್ ಆಗ್ಯಾವ ರೀ.
ಈಗ ಅಷ್ಟು ಕಡುಬನ್ನು ಮಾಡ್ತೇನೆ ರೀ. ಬಡಬಡ ಅಷ್ಟು ಒಮ್ಮೆ ಮಾಡಿಟ್ಟು ಕುದಿಲಿಕ್ಕೆ ಇಡ್ತೀನಿ ರೀ. ಈಗ ಅಷ್ಟು ಮಾಡಿಬಿಟ್ಟು ತೋರಿಸ್ತೇನೆ ರೀ ನಿಮಗೆ. ನೋಡಿರಿ, ಇಷ್ಟು ಕಡುಬು ಐತೆ ನೋಡಿರಿ, ಎಷ್ಟು ಮಸ್ತ್ ಕಾಣತ್ತಾವ ನೋಡಿರಿ ಕಡುಬ. ಸೂಪರ್ ಆಗ್ಯಾವ ರೀ ಕಡುಬ. ಈಗ ನೆಕ್ಸ್ಟ್ ಕುದ್ಲಿಕ್ಕೆ ಇಡ್ಬೇಕಲ್ರಿ ಇವು, ಅದಕ್ಕೆ ರೆಡಿ ಮಾಡೀನಿ ರೀ ಇಲ್ಲಿ. ಇಲ್ಲಿ ನೋಡಿರಿ, ಈಗ ಒಂದು ಪಾತ್ರೆನಾಗ ನೀರು ಹಾಕಿಟ್ಟೇನಿ ರೀ. ನೀರು ಹಾಕಿ ಈ ಥರ ಜರಡಿನ ಹೂರಣ ಹರಿತೀವಲ್ರಿ, ಆ ಜರಡಿನ ಉಪಯೋಗಿಸತ್ತೀನಿ ರೀ ನಾನು. ನೀರು ಹೆಸ್ರು ಬರಲಿ, ನೀರು ಹೆಸ್ರು ಬಂದ್ಮ್ಯಾಗ ಇದ್ರೊಳಗೆ ಇಡಂಬ್ರಿ ಕಡುಬುಗಳು. ನೋಡಿರಿ, ಈಗ ನೀರು ಹೆಸ್ರು ಬಂದವ್ರಿ. ಈ ಜರಡಿಗೆ ಕಡುಬು ಹತ್ಕೋಬಾರ್ದು ಅಂತೇಳಿ ಒಂದು ಸ್ವಲ್ಪ ಹಿಂಗೆ ತಣ್ಣೀರು ಹಾಕ್ಬೇಕು ರೀ. ಈ ರೀತಿ ತಣ್ಣೀರು ಹಾಕ್ಬಿಟ್ಟು ಕಡುಬುಗಳನ್ನ ಇಡಂಬ್ರಿ ಅದ್ರೊಳಗೆ. ಅಷ್ಟು ಕಡುಬು ಹಾಕಂಬ್ರಿ ನೋಡಮ್ಮ. ಬಿಡಿಸ್ಕೋಬೋದು ರೀ ಆಮ್ಯಾಗ, ಒಂದಕ್ಕೊಂದು ಹತ್ಕೊಂಡ್ರು ಏನು ತೊಂದರೆ ಇಲ್ಲ ರೀ. ಈ ರೀತಿ ಹಾಕ್ಬೇಕ್ರಿ. ನೋಡಿರಿ, ಯಾವ ರೀತಿ ಹಾಕಿನತ್ತೆ ತೋರಿಸ್ತೀನಿ ನೋಡಿರಿ. ಈ ರೀತಿ ಹಾಕಿ ನೋಡಿರಿ, ಕಡುಬುಗಳು ಈ ರೀತಿ ಹಾಕೀನಿ ನೋಡಿರಿ. ಈಗ ಇವಕ್ಕೆ ಮುಚ್ಚಳ ಮುಚ್ಚಿಬಿಡಮ್ರಿ, ಕುದಿಲ್ರವು. ಒಂದು 15-20 ನಿಮಿಷ ಬೇಕ್ರಿ ಕುದಿಲಿಕ್ಕೆ. ಫುಲ್ ಹೈ ಫ್ಲೇಮ್ನಾಗ ಇಡ್ಬೇಕ್ರಿ ಗ್ಯಾಸ್. ಹೈ ಫ್ಲೇಮ್ನಾಗ ಇಟ್ಟೇನಿ ರೀ, ಕುದೀತಾವ್ರಿ. ನೋಡಿರಿ, ಈಗ ಕಡುಬು ಕುದ್ಲಿಕ್ಕೆ ಇಟ್ಟೇನಿ ರೀ. ಕಡುಬು ಕುದಿಯೋವರೆಗೂ ಬಟ್ಟೆ ಒಗಿತೇನೆ ರೀ ನಾ. ಬಟ್ಟೆ ಕೂತಾರಿ, ಬಟ್ಟೆ ಒಗಿಬೇಕು ರೀ ಜಲ್ದಿ, ಇಲ್ಲಾಂದ್ರೆ ಒಣಗಂಗಿಲ್ಲ ರೀ. ಹಾಗಾಗಿ ಕಡುಬು ಕುದಿಯೋವರೆಗೂ ಬಟ್ಟೆ ಒಗಿತೀನಿ ರೀ. ಬಟ್ಟೆ ಒಗೆದ್ಬಿಟ್ಟು ಕಡುಬು ರೆಡಿ ಆದ್ಮೇಲೆ ತೋರಿಸ್ತೀನಿ ರೀ ನಿಮಗೆ. ನೋಡಿರಿ, ಈಗ ಕುದ್ಲಿಗತ್ತ ನೋಡಿರಿ, ಆಲ್ಮೋಸ್ಟ್ ಅರ್ಧ ಕುದ್ದವ್ರಿ. ಈಗ ಇನ್ನೊಂದು ಸ್ವಲ್ಪ ಕುದ್ರೆ ರೆಡಿ ಆದವ್ರಿ ನಮ್ಮ ಕಡುಬುಗಳು. ನೋಡಿರಿ, ಎಷ್ಟು ಮಸ್ತ್ ಕಾಣತ್ತಾವ್ರಿ, ಕುದಿಲಿಗತ್ತಾವ್ರಿ. ನೋಡ್ತಿದ್ರೆ ಬಾಯಾಗ ನೀರು ಬರ್ಬೇಕ್ರಿ, ಅಷ್ಟು ಚಂದ ಅವ ರೀ. ಮಸ್ತ್ ರೆಡಿ ಆಗ್ಲತ್ತಾವ್ರಿ. ಇನ್ನೊಂದು ಸ್ವಲ್ಪ ಹೊತ್ತು ಕುದ್ರೆ ರೆಡಿ ಆದು ಅಂತಲೇ ಅರ್ಥ ರೀ. ನೋಡಿರಿ, ಈಗ ಕಡುಬು ರೆಡಿ ಆಗೈತೆ ನೋಡಿರಿ. ಮಸ್ತ್ನೇ ಕಡುಬು ರೆಡಿ ಆಗ್ಯಾವ್ರಿ. ಈಗ ತೆಗಿಬೇಕ್ರಿ ಇವನ್ನ. ಈಗ ಕಡುಬು ತೆಗಿಬೇಕಂದ್ರೆ ಬಿಸಿ ಅವ ರೀ. ಹಾಗೆ ತೆಗಿಲಿಕ್ಕೆ ಹೋದ್ರೆ ಕಡುಬು ಹಾಳಾಗ್ಬಿಡ್ತಾರೆ. ಇವಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ತಣ್ಣೀರು ಹಾಕ್ಬೇಕ್ರಿ ಈ ರೀತಿ. ಈ ರೀತಿ ತಣ್ಣೀರು ಹಾಕ್ಕೊಂಡ್ವಿ ಅಂದ್ರೆ ಜಾಸ್ತಿ ಬಿಸಿನೂ ಹತ್ತಂಗಿಲ್ಲ ರೀ, ಚಂದ ತೆಗಿಬೋದು ರೀ. ನೋಡಿರಿ, ಸ್ವಲ್ಪ ಹಾಗೆ ಬಿಸಿ ನೀರು ಇರ್ತದಲ್ಲ ರೀ, ಬಿಸಿ ಇರೋದ್ರ ಕಾರಣಕ್ಕಾಗಿ ಈ ರೀತಿ ತಣ್ಣೀರು ಹಾಕಿ ಹಾಕಿ ತೆಗಿಬೇಕು ರೀ. ನೋಡಿರಿ.
ಬಿಸಿ ಅವ ರೀ. ಮತ್ತೊಂದು ಸ್ವಲ್ಪ ತಣ್ಣೀರು ಹಾಕ್ತೀನಿ ರೀ. ನೀವು ಹಾಗೆ ತೆಗಿಲಿಕ್ಕೆ ಹೋದ್ರಂದ್ರೆ ಕಡುಬು ಹರಿದಿರ್ತಾವೆ ರೀ. ಹಾಗೆ ಕಡುಬು ಕುದ್ದ ತಕ್ಷಣ ಇದ್ರೊಳಗಿಂದ ತೆಗಿಬೇಕ್ರಿ, ಇಲ್ಲಾಂದ್ರೆ ಇವಕ್ಕೆ ಹತ್ಕೊಂಡ್ಬಿಡ್ತಾವೆ ರೀ. ಹತ್ಕೊಂಡು ಅಂದ್ರೆ ಏನು ಮಾಡಿದ್ರು ನೀಟಾಗಿ ಬರಂಗಿಲ್ಲ ರೀ, ಹರಿದು ಬಿಡ್ತಾವೆ ರೀ ಕಡುಬು. ನೋಡಿರಿ, ಮಸ್ತನಾಗಿ ಕಡುಬು ರೆಡಿ ಆಗ್ಯಾವ ನೋಡ್ರಿ. ಎಷ್ಟು ಮಸ್ತ್ ಕಾಣತ್ತಾವ ನೋಡ್ರಿ ಕಡುಬುಗಳು ರೀ. ಮಸ್ತನೇ ರೆಡಿ ಆಗ್ಯಾವ ರೀ ಕಡುಬು ಅಂಕರು. ಈಗ ಊಟಕ್ಕೆ ಹಾಕ್ಕೊಡ್ತೀನಿ ರೀ ಅವ್ರಿಗೆ. ಹೊಟ್ಟೆ ಹಸು ಆಗ್ಯದತ್ರಿ ಭಾಳ. ಅವಾಗ ಭಾಳ ಎಷ್ಟು ಗಂಟೆ, 2 ಗಂಟೆ ಐತ್ರಿ ಆಲ್ರೆಡಿ ಟೈಮು. ನೋಡ್ರಿ, ಬಿಸಿ ಬಿಸಿ ಕಡುಬು ಹಾಗೆ ತುಪ್ಪ ರೆಡಿ ಆಗೈತೆ ನೋಡ್ರಿ ಮಸ್ತ್ನ್ಯಾಗ. ಎಷ್ಟು ಮಸ್ತ್ ಕಾಣತ್ತೆ ನೋಡ್ರಿ ತುಪ್ಪ ಮತ್ತು ಕಡುಬು. ತಿಂತಿದ್ರೂ ಅಷ್ಟೇ ಮಸ್ತಾಗಿರ್ತದ್ರಿ ಇದು. ನೋಡ್ರಿ ಫ್ರೆಂಡ್ಸ್, ಫೈನಲ್ಲಿ ನಮ್ಮ ಕಡುಬು ರೆಡಿ ಆಗೈತ್ರಿ. ಈಗ ಊಟ ಮಾಡ್ಬೇಕ್ರಿ, ಅವ್ರಿಗೆ ಊಟ ಕೊಡ್ತೇನೆ ರೀ. ಟೈಮ್ ಆಲ್ರೆಡಿ 2:30 ಆಗ್ಲತ್ತದ ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಈ ಕಡುಬು ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you so much ನಿಮ್ಮೆಲ್ಲರ ಸಪೋರ್ಟಿಗೆ. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ರಿ ಅಂತ ಕೇಳ್ಕೊತೀನಿ ರೀ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಪ್ಲೀಸ್ ಒಂದು ಲೈಕ್ ಮಾಡಿರಿ. Thank you so much. Bye bye. ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ.